ಸ್ವಾಮೀಜಿ ವಿರುದ್ಧ ಸಿಡಿದೆದ್ದ ದಲಿತ ಸಮಾಜ. ದಲಿತ ಸಮಾಜವನ್ನ ಕಡೆಗಣಿಸಿ ಜಾತೀಯತೆ ಮೆರೆದು ಅವಮಾನ ಮಾಡಿದ ಸ್ವಾಮೀಜಿ. ಶಾಲಾ ಮಕ್ಕಳ ಕ್ರೀಡಾಕೂಟದಲ್ಲಿ ದಲಿತ ಸಮಾಜದವರು ಬರುವ ಸಮಯದಲ್ಲಿ ಸ್ವಾಮೀಜಿ ಅವರಿಂದ ದಬ್ಬಾಳಿಕೆ, ದೌರ್ಜನ್ಯ. ದಲಿತರ ಮೇಲೆ ನಿಲ್ಲದ ದಬ್ಬಾಳಿಕೆ, ದೌರ್ಜನ್ಯ. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮೈಗೂರು ಗ್ರಾಮದಲ್ಲಿ ನಡೆದ ಸ್ವಾಮೀಜಿ ಹಾಗೂ ದಲಿತರ ನಡುವಿನ ಮಾತಿನ ಚಕಮಕಿ. ಮೈಗೂರು ಗ್ರಾಮದ ಶ್ರೀ ಶಿವಾನಂದ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೈಗೂರು ವಲಯ ಮಟ್ಟದ ಕ್ರೀಡಾಕೂಟ ನಡೆದ ಸಮಯದಲ್ಲಿ ದಲಿತ ಸಮುದಾಯದವರು ಕ್ರೀಡೆಯನ್ನು ನೋಡಲು ಶಾಲಾ ಗೇಟ್ ಬಳಿ ಬರುತ್ತಿದ್ದಂತೆ ಶಾಲೆಯ ಅಧ್ಯಕ್ಷರು ಮತ್ತು ಮಠಾಧೀಶ ಗುರುಪ್ರಸಾದ ಸ್ವಾಮೀಜಿ ಗುರುದೇವಾಶ್ರಮ ಅವರು ದಲಿತ ಸಮುದಾಯವನ್ನು ಕಡೆಗಣಿಸಿ ಜಾತೀಯತೆ ಮೆರೆದಿದ್ದಾರೆ. ಸವರ್ಣೀಯರ ಮಧ್ಯ ಮತ್ತು ದಲಿತರ ಮಧ್ಯ ಜಾತೀಯತೆ ಕಿಚ್ಚು ಹಚ್ಚಿ ದಲಿತರನ್ನ ಅಸ್ಪೃಶ್ಯತೆಯನ್ನ ಮೆರೆದಿದ್ದಾರೆ ಸ್ವಾಮೀಜಿ. ಅದನ್ನು ಖಂಡಿಸಿ ದಲಿತ ಸಮಾಜದವರು ಮಠದ ಸ್ವಾಮೀಜಿಯಾಗಿರುವ ಗುರುದೇವಾಶ್ರಮದ ಗುರುಪ್ರಸಾದ ಸ್ವಾಮೀಜಿ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ವರದಿ ಭರತೇಶ್ ಪಾನಕ್ನವರ್, ಜಮಖಂಡಿ.
ಪ್ರತಿಭಟನೆ ಮಾಡಿದ್ರು ಯಾವ ಬರ್ತಾ ಇಲ್ರಿ. ಮುಂದೆ ಸಮಾಜ ಕಲ್ಯಾಣ ಇಲಾಖೆ ನಾವು ಇಂಟಿಮೇಷನ್ ಕೊಟ್ರೆ ಅವರು ಕೂಡ ಬರ್ತಾ ಇಲ್ಲ. ಮತ್ತೆ ಪೊಲೀಸ್ ಇಲಾಖೆದವ್ರು ಬಂದ್ರು ಕೂಡ ನಮಗೆ ಧಮಕಿ ಕೊಟ್ಟ ಹೊರಗೆ ಹಾಕಕತ್ತಾರು. ಯಾವುದೇ ಕಾರಣಕ್ಕೂ ಸ್ವಾಮಿಗಳನ್ನ ತಂದ್ಕಿಸಿಂದ ಅವರು ನಮ್ಮ ಅವ್ರಿಗೆ ನಮ್ಗ ಮುಖ ಮುಖ ಮಾತಾಡ್ತಾ ಇಲ್ಲ. ಮತ್ತ ಅವರು ಎಚ್ ಎಂ ಅವರು ಅವರು ಕೂಡ ನಮ್ ಕಷ್ಟದವ್ರ ಅವ್ರನ್ನೇ ತಂದ್ಕಿಸಿಂದ ಬಲಿಪಶು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮಗೆ ಸೂಕ್ತದ ನ್ಯಾಯವನ್ನು ದೊರಕಿಸ್ಕೊಡ್ಬೇಕಂತ ನಾವು ಕೇಳ್- ಕೇಳ್ಕೊತಾ ಇದ್ದೀವಿ.
ಈಗ ಸ್ವಾಮಿಗಳು ಅಂತೀರ ಅಂತಿರಲ್ಲ, ಅವ್ರು ಯಾರು, ಏನದು, ಏನ್ ಕಾರ್ಯಕ್ರಮ?
ಅವರು ಯಾವ್ರವ್ರ ಅಂತ ನಮ್ಗೆ ಗೊತ್ತಿಲ್ರಿ. ಈ ಈ ನಮ್ಮ ಊರಾಗ ಮಲ್ಲಿಕಾರ್ಜುನ್ ಮಠ ಅಂತ ಐತ್ರಿ. ಈ ಮಠಕ್ಕೆ ತಂದ್ಕಿಸಿಂದ ಅವ್ರನ್ನ ಪೀಠ ಪೀಠಾಧಿಪತಿ ಮಾಡ್ಯಾರ. ಪೀಠಾಧಿಪತಿ ಮಾಡಿದ್ರ ಅವರು ನಮ್ಮ ಊರಾಗ ಜಾತೀಯತೆ ಮಾಡ್ಕೊತ ತಿರ್ಗಾಡಕತ್ತಾರ.
ಯಾವತ್ತು ಆಯ್ತು ಒಂದೇ ಅಲ್ಲ, ಒಂದ್ ನಿನ್ನೆ ಅಲ್ಲ.
ಸ್ಟಾರ್ಟ್. ನನ್ನ ಹೆಸರು ಶಂಭು ಪಡಸಾಲಿ ಅಂತ, ನಮ್ಮೂರು ಮೈಗೂರು ಗ್ರಾಮ. ಇವತ್ತಿನ ಈ ಘಟನೆ ಸಂಭವಿಸಿದ ಯಾಕಪ್ಪ ಅಂತಂದ್ರ, ಇವತ್ತು ಈ ಮೈಗೂರಿನಲ್ಲಿ ಹದಿನಾಲ್ಕು ವರ್ಷದ ಕೆಳಮಟ್ಟದ ಮಕ್ಕಳ ಒಂದು ವಲಯ ಮಟ್ಟದ ಸ್ಪೋರ್ಟ್ಸ್ ಇದ್ದು, ಕ್ರೀಡಾಕೂಟ ಇದ್ದು, ಅದರಲ್ಲಿ ಪಾಲ್ಗೊಂಡಂತ ಎಲ್ಲ ಶಾಲಾ ಮಕ್ಕಳು ಸಾರ್ವಜನಿಕವಾಗಿ ಎಲ್ಲರಿಗೂ ಅವಕಾಶವಿದ್ದರೂ ಸಹಿತ ನಮ್ಮ ಸಮುದಾಯದ ನನ್ನ ಸಹೋದರರು ಮತ್ತು ನಮ್ಮ ಸಮುದಾಯದ ಹಿರಿಯರಾದಂಥ ಸಂಜು ಕಾಂಬ್ಳೆ ಅವರು ಹಲವಾರು ಹೋದಾಗ ಅಲ್ಲಿ ಇರ್ತಕ್ಕಂಥ ಶಿವಾನಂದ ಮಠ, ಆ ಮಠದ ಆ, ಏನು ಪೀಠಾಧಿಪತಿ ಪೀಠಾಧಿಪತಿಗಳಾದಂಥ ಸ್ವಾಮಿಗಳು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಒಂದು ಜಾತಿ ವ್ಯವಸ್ಥೆಯನ್ನ ಇನ್ನಷ್ಟು ಎತ್ತರಕ್ಕೆ ಬೆಳೆಸುವಂತ ಕಾರ್ಯವನ್ನ ನಮ್ಮ ನಮ್ಮೂರಿನ ಇದನ್ನ ಪೀಠಾಧಿಪತಿ ಅಂತ ಸ್ವಾಮಿಗಳು ಮಾಡ್ತಿದ್ದಾರೆ. ದಯವಿಟ್ಟು ನಾವು ಯಾವ ಒಂದು ಹಂತಕ್ಕೆ ಇದೀವಿ ಅಂದ್ರೆ, ಇವತ್ತು ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರೆ. ಆ ಸಂವಿಧಾನ ಪ್ರಕಾರ ಎಲ್ಲರಿಗೂ ಸಮಾನವಾದ ಅವಕಾಶ, ಸಾಮ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಎಲ್ಲ ರೀತಿಯ ಸಾಮಾಜಿಕ ನ್ಯಾಯ ಇರೋದ್ರಿಂದ ಈಗಾಗಲೇ ಆದಂತಹ ನಮಗೆ ಅನ್ಯಾಯವನ್ನ.